ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಅನು. ಇದು ಭಾನುವಾರದ ವ್ಲಾಗ್ ಆಗಿತ್ತು. ನಾವು ನಮ್ಮ ಅತ್ತೆ ತವ್ರ ಮನೆಗೆ ಬಂದಿದ್ದೀವಿ. ಇವರು ನಮ್ಮ ಚಿಕ್ಕತ್ತೆ, ಅವರಿಂದ ಇರೋರು ಅವರು ಹಸ್ಬೆಂಡು. ಇದು ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ತಮ್ಮನ ಹೆಂಡತಿ. ಇದು ನಮ್ಮ ಅತ್ತೆ ತವ್ರ ಮನೆ. ಇದು ಪಕ್ಕದಲ್ಲೇ ಇದ್ದಾರೆ ನಮ್ಮ ಚಿಕ್ಕತ್ತೆ. ಅವರು ಗಂಡನ ಮನೇಲಿಲ್ಲ, ಇಲ್ಲೇ ತವ್ರ ಮನೇಲೇ ಇದ್ದಾರೆ. ನಾವು ಇವತ್ತು ಫಂಕ್ಷನ್ ಇತ್ತು ಅಂತ ಊರಿಗೆ ಹೊರಟಿದ್ವಿ. ಹಾಗಾಗಿ ಎಲ್ಲರೂ ಬಂದು ನಮಗೆ ಕಳಿಸ್ಕೊಡ್ತಾಯಿದ್ರು. ಇವನ ಹೆಸರು ರಂಗ ಅಂತ. ಇವರು ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕ ಮಾವ, ಅವ್ರ ಮಗನೇ ರಂಗ. ಅಲ್ಲಿಂದ ಹೊರಟ್ವಿ, ಕೊರಟಗೆರೆ ರೀಚ್ ಆದ್ವಿ. ಬಸ್ ಸ್ಟಾಪಲ್ಲಿ ಮಕ್ಕಳಿಗೆ ತಿಂಡಿ ಕೊಡ್ಸೋಣ ಅಂತೇಳಿ ತಿಂಡಿ ಕೊಡಿಸಿ, ಹಾಗೆ ಅಮ್ಮ ಅಪ್ಪ ನಾನು ಕೂಡ ಎಲ್ಲ ಇಡ್ಲಿ ಬಜ್ಜಿ ಎಲ್ಲ ತಿನ್ಕೊಂಡ್ವಿ. ತಿನ್ಕೊಂಡು ಅಲ್ಲಿಂದ ಅಕ್ಕ ಬರ್ತೀನಿ ಅಂತ ಹೇಳಿದರು. ವೆಯ್ಟ್ ಮಾಡಿ ಬಸ್ ಹೊಡ್ಕೊಂಡು ಹೊರಟ್ವಿ ಆಂಧ್ರಾಗೆ. ಆಲ್ರೆಡಿ ಫಂಕ್ಷನ್ ಸ್ಟಾರ್ಟಾಗಿ ತುಂಬ ಹೊತ್ತಾಗಿತ್ತು. ನಾವೇ ಲೇಟಾಗಿ ಹೋದ್ವಿ. ನಮಗೆ ಬಸ್ಸುಗಳು ಸಿಗಲಿಲ್ಲ, ಆ ಕಡೆ ರೂಟು ಸರಿಯಾಗಿ ಗೊತ್ತಿರಲಿಲ್ಲ. ಹಂಗಾಗಿ ಸ್ವಲ್ಪ ಲೇಟಾಗಿ ಹೋದ್ವಿ. ಅಮ್ಮ ಫಸ್ಟು ತಂದಿರೋ ಗಿಫ್ಟನ್ನು ಕೊಟ್ಟರು ಅವ್ರಿಗೆ. ಆಮೇಲೆ ಅಕ್ಕ ಕೊಡ್ತಾ, ಇವರೇ ನಮ್ಮ ಅಕ್ಕ, ದೊಡ್ಡ ಅಕ್ಕ. ಅವರು ಕೂಡ ಗಿಫ್ಟ್ ಕೊಟ್ಟರು. ಇವರು ಫಂಕ್ಷನ್ ನನ್ನ ತಂಗಿ ಅವರ ಚಿಕ್ಕಮ್ಮ ಆಗಬೇಕು. ಅವ್ರ ಮಗಳದೇ ನಾಮಕರಣ, ಇವ್ರ ಮಗಳದು. ಈ ಊರ ಹೆಸರು ಕಲ್ಮೇರಿ ಅಂತ. ಇದು ಆಂಧ್ರ ಆಗಿರುತ್ತೆ. ಈಗ ನಾನು ಕೂಡ ಅರಿಶಿನ ಕುಂಕುಮ ಹಚ್ಚಿ ಗಿಫ್ಟನ್ನು ಕೊಡ್ತಾಯಿದ್ದೀನಿ. ಅಲ್ಲಿ ಗ್ರೀನ್ ಸ್ಯಾರಿ ಹಾಕಿರೋರೆ ನನ್ನ ಚಿಕ್ಕ ತಂಗಿ. ಇವರು ಮಾತಾಡಿಸ್ತಾಯಿದ್ರು, ನಿಮ್ಮ ಹಸ್ಬೆಂಡ್ ಬಂದಿಲ್ವಾ, ಯಾಕೆ ಬಂದಿಲ್ಲ ಅಣ್ಣ ಅಂತ ಎಲ್ಲ ಕೇಳ್ತಾಯಿದ್ರು. ಹಾಗೆ ನಾನು ಕೂಡ ಮಾತಾಡಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಚುತ್ತಾ ಇದ್ದೆ. ನಾವು ಸ್ವಲ್ಪ ಲೇಟನೇ ಆಗೋಗಿತ್ತು ಫ್ರೆಂಡ್ಸ್, ಅಲ್ಲಿ ಬಸ್ ಹಿಡ್ಕೊಂಡೆಲ್ಲ ಹೋಗೋ ಅಷ್ಟರಲ್ಲಿ. ಸರಿ ಆಯಿತು ಅಂತ ಲೇಟಾದರೂ ಲೇಟೆಸ್ಟಾಗಿ ಬಂದಿದ್ದೀವಿ ಅಂದ್ಕೊಂಡು ಹೇಳ್ತಾ ಇದ್ದೆ ಅವ್ರಿಗೆ. ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡು ಆಮೇಲೆ ಅಷ್ಟರಲ್ಲಿ ಪಾಪು ಬಂತು. ಅದು ಪಾಪು ವೀಡಿಯೋ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸಲ ವೀಡಿಯೋ ಮಾಡೋಣ ಅಂತ ಪಾಪುದು ಮಾಡ್ತಾಯಿದ್ದೆ. ನೋಡಿರಿ ಪಾಪು ಎಷ್ಟು ಚೆನ್ನಾಗಿ ಕೂತಿದೆ ಆಟ ಆಡ್ಕೊಂಡು ಅವ್ರ ಅಮ್ಮನ ಜೊತೆ. ಎಲ್ಲ ಗಿಫ್ಟ್ಗಳೆಲ್ಲ ಅಲ್ಲಲ್ಲೇ ಇಟ್ಟಿದ್ದರು, ನೀಟಾಗೆಲ್ಲ ಇಟ್ಟಿರಲಿಲ್ಲ. ಇವರು ನನ್ನ ಕ್ಲಾಸ್ಮೇಟು. ಅಂದರೆ ನಾವು ಕ್ಲಾಸ್ಮೇಟು ಅಂದರೆ ನನ್ನ ತಂಗಿ ನಾದಿನಿನೂ ಕೂಡ ಅವರೇ. ಇವರು ನನ್ನ ಎರಡನೇ ತಂಗಿ. ಹಾಯ್ ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಅವರು ನಮ್ಮ ತಂಗಿ ಅವ್ರ ಅತ್ತೆ. ಇಲ್ಲೆಲ್ಲ ಸಂಬಂಧಿಕರೆಲ್ಲ ಕೂತಿದ್ರು. ನಮ್ಮ ಅಕ್ಕ ಹೇಳ್ತಾಯಿದ್ಲು, ನಾನು ಹೊರಟಿದ್ದೀನಿ, ನೀನು ವೀಡಿಯೋ ಮಾಡ್ಕೊಂಡು ಇಲ್ಲೇ ಇರು, ನಾನು ಹೋಗ್ತಾಯಿದ್ದೀನಿ, ಬಸ್ ಸಿಗಲ್ಲ ಅಂತ. ಅಮ್ಮ ಅಪ್ಪ ಎಲ್ಲ ಮೊಮ್ಮಕ್ಕಳ ಜೊತೆ ಮಾತಾಡ್ಕೊಂಡು ಇಲ್ಲೇ ಕೂತಿದ್ರು. ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನ ಹಿಂದೆ ನಿಂತಿದ್ಲು. ಇವಳು ನನ್ನ ಚಿಕ್ಕ ತಂಗಿ. ಪಾಪನ ಎತ್ಕೊಂಡು ಎಲ್ಲೋದ್ರೂ ಮಕ್ಕಳು ಸಿಕ್ಕಿದ್ರೆ ಸಾಕು, ಅವಳು ವೀಡಿಯೋ ಮಾಡ್ತಾನೆ ಇರ್ತಾಳೆ, ರೀಲ್ಸ್ ಮಾಡ್ತಾನೆ ಇರ್ತಾಳೆ. ಬನ್ನಿರಿ, ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಒಳಗಡೆ ಹೋದರೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪುರಾತನ ಕಾಲದಿಂದ ಫೇಮಸ್ ಅಂತೆ ದೇವಸ್ಥಾನ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಒಂದೆರಡು ಸಲ ಬಂದಿದ್ದೆ. ಆದರೂ ಆಗ ಇಷ್ಟೊಂದೆಲ್ಲ ಇದಿರಲಿಲ್ಲ, ಚೆನ್ನಾಗಿರಲಿಲ್ಲ. ಈಗೆಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ವಿಶಾಲವಾಗಿದೆ. ನೋಡಿ ಎಲ್ಲರೂ ದೇವ್ರ ದರ್ಶನ ಮಾಡ್ತಾಯಿದ್ದಾರೆ. ಇವರೆಲ್ಲ ನಮ್ಮ ರಿಲೇಷನ್ನೇ ಆಗಬೇಕು. ಹಾಗೆ ಅಕ್ಕ ಅಮ್ಮ ಎಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ದೇವರೆಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಈ ಥರ ಇತ್ತು ದೇವಸ್ಥಾನ. ಹಾಗೆ ಆಚೆ ಬಂದರೆ ಈ ಥರ ನಾಗರಕಲ್ಲು, ಒಂದು ಅಶ್ವತ್ಥನ ಕಟ್ಟೆ ಅಂತೀವಿ ಇದಕ್ಕೆ, ನೀವೇ ಏನಂತೀರೋ ಗೊತ್ತಿಲ್ಲ. ಅರಳಿ ಮರ, ಅರಳಿ ಮರದ ಹತ್ರ ನಾಗರಕಲ್ಲಿದ್ದರೆ ನಾವು ಅಶ್ವತ್ಥನ ಕಟ್ಟೆ ಅಂತ ಹೇಳ್ತೀವಿ. ಅಪ್ಪ ನಿಂತಿದ್ದರು. ಹಾಗೆ ನೋಡಿ, ಇಲ್ಲೊಂದು ಇದಿದೆ ನಾಗರು, 9 ಎಡೆ ನಾಗರ ಕಲ್ಲು ಕೆತ್ತನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಇವರನ್ನೆಲ್ಲ ಇವರ ಶಿಲೆಗಳೆಲ್ಲ ಕೆತ್ತಿದರು. ಅದು ಓದೋಕ್ಕೆಲ್ಲ ಬರಲಿಲ್ಲ ನನಗೇನು ಏನೇನು ಅಂತ. ಆದರೆ ಸುಮ್ಮನೆ ವೀಡಿಯೋ ಮಾಡಿದೆ ನಿಮಗೆಲ್ಲ ತೋರಿಸೋಣ ಅಂತ. ನೋಡಿ, ನಮ್ಮಪ್ಪ ನನ್ನ ತಂಗಿ ನನ್ನ ಬಗ್ಗೆನೇ ಮಾತಾಡ್ತಾಯಿದ್ರು. ಹಾಗೆ ಅಲ್ಲೆಲ್ಲ ಊಟ ಬಡಿಸ್ತಾಯಿದ್ರು ಟೇಬಲ್ ಮೇಲೆ. ಟೇಬಲ್ ಮೇಲೆ ಅಂದರೆ ಈ ಮಕ್ಕಳನ್ನೆಲ್ಲ ಕಟ್ಕೊಂಡು ಆಗಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಒಳಗಡೆ ಹೋಗಿ ನಮಗೆ ಊಟ ಬಡಿಸಿದ್ಲು. ಸರಿ, ಪರವಾಗಿಲ್ಲ, ವಿಶಾಲವಾಗೇ ಇತ್ತು ಜಾಗ. ಕೆಳಗಡೆ ಕುತ್ಕೊಂಡು ಎಲ್ಲ ಒಟ್ಟಿಗೆ ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ವಿ. ಇವಳು ನನ್ನ ಚಿಕ್ಕ ಎರಡನೇ ತಂಗಿ ಮಗಳು. ಅವಳು ಎಲ್ಲೋದ್ರೂ ಅಡುಗೆ ಬಡಿಸೋದ್ರಲ್ಲಿ ಫೇಮಸ್ಸು. ನಿಮಗೂ ಬೇಕಾ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಡಿಸ್ತಾರೆ ಅಂದರೆ ಇವರಿಬ್ಬರು, ಅವಳು ಮ್ಯಾಗಿ, ಅವರ ಅತ್ತೆ ಮಗಳು. ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯ.